ಜಗವೇ ನಿನದು ಜಯಿಸೋ ನಾಯಕ, ನೀತಿ ಮುಂದೆ ನಿನ್ನ ಕಾಯಕ, ನೀನೇ ರಥವು ನೀನೇ ಸಾರಥಿ.
ಹೊಸ್ದಾಗಿ ಏನಿಲ್ಲ, ಮೇಲ್ಗಡೆ ಒಂದು ಬಿಲ್ಡಿಂಗ್ ಮಾಡಬೇಕು ಅನ್ನೋ ಒಂದು ಕನಸೈತೆ, ಆ ಕನಸನ್ನ ನೆರವೇರಿಸ್ಬೇಕು ಅಂತ. ನಾವು ಆನಂದ್ ಮೂರ್ತಿ ಅಂತ. ನಾವು ವ್ಯವಸಾಯ ಮೇಡಮ್ ಮಾಡ್ತಾಯಿದ್ದು. ನಮ್ಮ ಮಿಸ್ಸಸ್ಸು ಗ್ರಾಮ ಪಂಚಾಯತಿ ಮೆಂಬರು. ಅದೇನೋ ನೋಡೋಣ, ಅದನ್ನೆಲ್ಲ ಡಿಸ್ಕಸ್ ಮಾಡಿ ಒಂದು ತೀರ್ಮಾನ ಮಾಡಬೇಕು ಮೇಡಮ್. ಅವ್ರಿಗೆಲ್ಲರಿಗೂ ಅಭಿನಂದನೆ ಹೇಳೋಕ್ಕೆ ಇಷ್ಟಪಡ್ತೀನಿ ಸರ್. ನಮ್ಮ ತಗಚಗುಪ್ಪೆ ಗ್ರಾಮಸ್ಥರು ಎಲ್ಲರೂ ಪ ನನ್ನ ಪರವಾಗಿ ವೋಟ್ ಮಾಡಿರೋರ್ಗೆ ಎಲ್ಲರಿಗೂ ಧನ್ಯವಾದ ಹೇಳಿ, ಇಲ್ಲಿ ನಮ್ಮ ಹನ್ನೆರಡು ಜನ ಡೈರೆಕ್ಟರ್ಗಳಿಗೂ ಅಭಿನಂದನೆ ಹೇಳೋಕ್ಕೆ ಇಷ್ಟಪಡ್ತೀನಿ ಮೇಡಮ್.
ಮೇಡಮ್ ಏನಿಲ್ಲ ಮೇಡಮ್, ಅವರು ನಮ್ಮ ಜೊತೆಲಿ ಅವರೇ, ನಾವು ಅವ್ರ ಜೊತೆಲಿ ಸಹಕಾರ ಮಾಡಿ ಮುಂದಿನ ದಿನದಲ್ಲಿ ಅವ್ರು ಏನು ಅಂದ್ಕೊಂಡಾರ ಅದಕ್ಕೆ ನಾವು ಸಪೋರ್ಟಾಗಿ ನಮ್ಮ ಎಮ್ ಎಲ್ ಎ ಸಾಹೇಬರು ಸೋಮಶೇಖರ್ ಸಾಹೇಬ್ರವ್ರೆ, ನಮ್ಮ ಆಲ್ರೆಡಿ ಇಲ್ಲಿ ಮೂರ್ನಾಲ್ಕು ಜನ ಗ್ರಾಮ ಪಂಚಾಯತಿ ಮೆಂಬರು ನಮ್ಮ ಲೋಕಣ್ಣ ಅವರೇ, ನಮ್ಮ ನಂದೀಶು ಕಲಾವತಿಯವರು ಇದ್ದಾರೆ, ನಮ್ಮ ಮಾಜಿ ಅಧ್ಯಕ್ಷರು ಸಂಜೀವರಾಜ್ ಇದ್ದಾರೆ, ನಮ್ಮ ಸೀನಣ್ಣ ಇದ್ದಾರೆ, ಅವರು ಮಾಜಿ ಮೆಂಬರ್ ಆಗಿದ್ದರು. ಎಲ್ಲರೂ ಸಹಕಾರದಲ್ಲಿ ನಮ್ಮ ನಮ್ಮ ಮಹೇಶಣ್ಣ ಅವರೇ, ಗೊಲ್ಲಳ್ಳಿ ಲಕ್ಷ್ಮಯ್ಯರವರೇ, ಮಾಜಿ ಅಧ್ಯಕ್ಷರು ಮಹೇಶಣ್ಣವ್ರವರೇ, ಎಲ್ಲ ಅವ್ರ ನೇತೃತ್ವದಲ್ಲಿ ನಾವೆಲ್ಲರೂ ಇವರು ಸಪೋರ್ಟಾಗಿ ಟ್ವೆಂಟಿ ಫೋರ್ ಇಂಟು ಸೆವೆನ್ ಆಗಿ ಅವ್ರಿಗೆ ಸಪೋರ್ಟಾಗಿ ನಿಂತ್ಕೊಂಡು ಅವ್ರು ಏನು ಅಂದ್ಕೊಂಡವ್ರೆ ಅದಕ್ಕೆ ನಾವೆಲ್ಲ ಸ್ಫೂರ್ತಿಯಾಗಿ ಅವ್ರಿಗೆ ಸಪೋರ್ಟ್ ಮಾಡ್ತೀವಿ ಮೇಡಮ್. ನಾವು ಮಾಡಿದಂಥ ನಮ್ಮ ಶ್ಯಾಮ್ ಸುಂದರ್ ನಾಲ್ಕಂಬ ಅವರು, ಶ್ಯಾಮಣ್ಣ, ನಾ ಸೋಮಣ್ಣ ಎಲ್ಲರೂ ಸೇರಿ ಇವತ್ತೆಲ್ಲರೂ ಅವ್ರ ನೇತೃತ್ವದಲ್ಲಿ ನಮ್ಮ ಎಮ್ ಎಲ್ ಎ ಅವ್ರ ಮಾರ್ಗದರ್ಶನದಲ್ಲಿ ನಾವು ಇವತ್ತು ಇದನ್ನು ಮಾಡಿ ಎಲ್ಲ ನಮ್ಮ ಹನ್ನೆರಡು ಜನ ಡೈರೆಕ್ಟ್ರು ಏನಿದ್ದಾರೆ ಅವರು ಬೇರೆ, ನಾವು ಒಂದು ವರ್ಷ ಬೇಕು ಎರಡು ವರ್ಷ ಬೇಕು ನಾನು ಹಾಕ್ತೀನಿ ನಾಮಿನೇಷನ್ ಮಾಡ್ತೀನಿ ಅಂತ ಇದ್ದರು. ಅವರೆಲ್ಲ ನಮ್ಮ ಮಾತಿಗೆ ಬೆಲೆ ಕೊಟ್ಟು ನಾವೇನೋ ಒಂದು ಅಂಡರ್ಸ್ಟ್ಯಾಂಡಿಂಗಲ್ಲಿ ಇವತ್ತು ಮಾಡ್ಕೊಂಡು ನಮ್ಮ ಆನಂದ್ ಮೂರ್ತಿಯವ್ರನ್ನ ಎರಡು ವರ್ಷ ಅಧ್ಯಕ್ಷರಾಗಿ ಮಾಡಿದ್ದೀವಿ. ಆ ಎರಡು ವರ್ಷದಲ್ಲಿ ಅವ್ರು ಏನು ಕನಸನ್ನ ಏನು ಅಂದ್ಕೊಂಡಾರೋ ಅದು ನಾವೆಲ್ಲ ಸೇರ್ಕೊಂಡು ಸಹಕಾರ ಮಾಡಿ ನನ್ಸು ಮಾಡ್ತೀವಿ ಮೇಡಮ್.
ತಗಚಗುಪ್ಪೆ ಹಾಲು ಉತ್ಪಾದಕರ ಸಂಘಕ್ಕೆ ನೂತನವಾಗಿ ಅಧ್ಯಕ್ಷರಾಗಿರ್ತಕ್ಕಂಥ ನಮ್ಮ ಕೃಷ್ಣಮೂರ್ತಿಯವರಿಗೆ ಅಭಿನಂದನೆಗಳು ಹಾಗೂ ಮತ್ತೆಲ್ಲ ಡೈರೆಕ್ಟರ್ಗಳಿಗೂ ಅಭಿನಂದನೆಗಳು. ನಾನು ಕೂಡ ಎರಡು ಸಾರಿ ಡೈರೆಕ್ಟರ್ ಆಗಿದ್ದೆ ಇಲ್ಲಿ. ಈಗ ಮುಂದಿನ ದಿನಗಳಲ್ಲಿ ನಾನು ಹೇಳೋದೇನಪ್ಪ ಅಂದರೆ, ಎಲ್ಲ ಡೈರೆಕ್ಟರ್ಗಳಿಗೆ ಮತ್ತು ಅಧ್ಯಕ್ಷರಿಗೆ, ರೈತರುಗಳಿಗೆ ಸರ್ಕಾರದಿಂದ ಬರ್ತಕ್ಕಂಥ ಸೌಲಭ್ಯಗಳು ಮತ್ತು ಡೈರಿನ ಇಂಪ್ರೂವ್ ಮಾಡಿಕೊಂಡು ಒಳ್ಳೆ ರೀತಿ ಕೆಲಸ ಮಾಡ್ಕೊಂಡು ಹೋಗಲಿ ಅಂತ ನಾನು ಹೇಳಿ ಅವ್ರ ಅಭಿನಂದನೆಯನ್ನು ಬಯಸ್ತೀನಿ.
ಜಗವೇ ನಿನದು ಜಯಿಸೋ ನಾಯಕ, ನೀತಿ ಮುಂದೆ ನಿನ್ನ ಕಾಯಕ, ನೀನೇ ರಥವು ನೀನೇ ಸಾರಥಿ, ಛಲವೇ ನಿನ್ನ ಕಾಯೋ ಸಂಗತಿಯೋ.
The power that be flowing through the trigger, kid. Watch your life as it slips right through your fingertips. Never tripping when I show you what a rhythm is. Got the swag and I use it right when I'm flipping bricks. Straight hustler, know it when you wanna tussle. Never do you wanna trouble. I'ma bury you rubble. Take cover, reach for the sky. I'm the sole reason you ain't sleeping for the night. ನೀ ನಡೆಯೋ ದಾರಿಯೊಳಗೆ ನೂರು ಚಕ್ರವ್ಯೂಹ, Yeah. ಅದ ಭೇದಿಸೋ ಆತ್ಮಬಲವು ನಿನ್ನಲ್ಲಿ ಅಡಗಿದೆ ರಾಜ. Let's go. ನಿನಗೆಂದಿಗೂ ಸೋಲೆ ಇಲ್ಲ, ಯಾತಕೋ ಸಂದೇಹ. Uh-huh. ಕೆಚ್ಚೆದೆಯಲ್ಲಿ ನಿಂತರೆ ನೀನು, ಪ್ರೀತಿಯು ನಿನ್ನದೇ ರಾಜ. ಜಗವೇ ನಿನದು, ಜಯಿಸೋ ನಾಯಕ. ನೀತಿ ಮುಂದೆ ನಿನ್ನ ಕಾಯಕ. ನೀನೇ ರಥವು, ನೀನೇ ಸಾರಥಿ. ಛಲವೇ ನಿನ್ನ ಕಾಯೋ ಸಂಗತಿಯೋ.